ಬಹಳ ಮುಖ್ಯವಾದಂತದ್ದು, ಬಹಳ ಅಂದ್ರೆ ಬಹಳ ಮುಖ್ಯವಾದಂತದ್ದು ಯಲ್ಲಮ್ಮನ ದೇವಸ್ಥಾನಕ್ಕ ಭಕ್ತರು ಏನ್ ಬರ್ತಾರ ಅವ್ರಿಗೆ ಈವರೆಗೂ ಮಾಡಬೇಕಾಗಿತ್ತು, ನಮ್ಮ ಸರ್ಕಾರಗಳ ಮಾಡಬೇಕಾಗಿತ್ತು, ನಮ್ಮ ಜನಪ್ರತಿನಿಧಿಗಳ ಪ್ರಯತ್ನ ಮಾಡಬೇಕಾಗಿತ್ತು. ಯಾಕೆ ಮಾಡಬೇಕಾಗಿತ್ತಂದ್ರ ಅಲ್ಲೇ ಶಬರಿ ಕೊಳ್ಳ ಅಂತ ಬರ್ತೈತಿ ಸಾಹೇಬ್ರ, ಇದು ಸೋರೆಬಾನ್ ಅಂತೇಳಿ ತಾವೆಲ್ಲ ಕೇಳಿದಿರ್ಬೇಕು.
ಹ್ಮ್ ಹೌದು ಹೌದು.
ಮೊನ್ನೆ ಗುಜರಾತದ ಒಂದು ಮಹಾಸ್ವಾಮಿಗಳು ಬಂದು ರಾಮ ಇಲ್ಲೇ ವಾಸ್ತವ ಮಾಡಿದ್ರು.
ಹ್ಮ್ ಮಾಡಿದ್ರು.
ರಾಮ ರಾಮ ಇಲ್ಲೇ ಬಂದು ಶಬರಿಯ ಜೂಟೆ ಬೇರ್ ಹಾ ಬಾರಿಯನ್ನ ತಿಂದು ಹೋಗಿ ಒಂದು ದಿವಸ ವಾಸ್ತವ ಮಾಡಿ ಹೋಗ್ಯಾರ ಅನ್ನುವಂಥದ್ದು ಇತಿಹಾಸ ಹೇಳ್ಯಾರ.
ಶಬರಿ ಇದು ಬಾಳೆಹಣ್ಣು. ಹೌದು, ಮಾಡಿದ್ದು ಐತಿ ಅಲ್ಲಿ ಒಂದು.
ಆದ್ರ ಅದು ಒಂದರ ಜೊತೆಗೆ ಅಲ್ಲೇ ಸಿರ್ಸಂಗಿ ಕಾಳಮ್ಮ ದೇವಸ್ಥಾನ ಅಂತ ಐತ್ರಿ. ಅದಕ್ಕೂ ಬಹಳಷ್ಟು ಭಕ್ತರು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾರ. ಅದರಂತೆ ಗೊಡಚಿ ಈರಣ್ಣನ ದೇವಸ್ಥಾನ ಐತಿ, ಬಹಳ ಮಹತ್ವದಂತು, ಎಲ್ಲ ಪುರಾತನ ಕಾಲದ ದೇವಸ್ಥಾನಗಳದಾವ. ಆ ನಿಟ್ಟಿನೊಳಗ ಆ ಭಕ್ತಾದಿಗಳಿಗೆ ಅನ- ಅನ- ಅನುಕೂಲ ಮಾಡಬೇಕು ನಾವು. ಅದರ ಅವ್ರ ಅನುಕೂಲತೆಯಿಂದ ನಮಗೆ ಪಾಪ ಹತ್ತಾಕತೈತಿ ನಮ್ಮ ಭಾಗದಾಗ.
ಕರೆಕ್ಟ್ ರೀ, ಆದ್ರೆ ಹೋಗ್ಬೇಕು ಹೆಂಗೆ ಟ್ರೈನ್?
ನಿಂದ್ರಿ, ಹೇಳ್ತೀನಿ, ಆ ಇದಕ್ ಬರ್ತೀನಿ.
ಏನು ಹೇಳ್ರಿ ಅದು.
ಈಗ ನಮಗ ಮೊದಲ ಅದನ್ನು ಪ್ರಾಯೋಜನ ಇದ್ದಿಲ್ಲ, ಯಾಕಂದ್ರೆ ಅದಕ್ಕ ಲಿಂಕ್ ಇದ್ದಿಲ್ಲ. ಈಗ ಕುಡಚಿ ಬಾಗಲಕೋಟೆ ಆಗಿದ್ರಿಂದ ಆಗಿದ್ರಿಂದ ಲೋಕಾಪುರ ಮಠ ಈಗಾಗಲೇ ಹಳಿಗಡೆ ನಿರ್ಮಾಣ ಆಗೈತಿ.
ಹ್ಮ್ ಐತಿ ಹಾಗೆ.
ಲೋಕಾಪುರದಿಂದ ಒಂದ್ ನೂರ ಇಪ್ಪತ್ತು ಕಿಲೋಮೀಟರ್ ಧಾರವಾಡ ಸೇರ್ತೀವಿ. ಧಾರವಾಡ ಸೇರ್ಬೇಕಂದ್ರೆ ಬಟಕುರ್ಕಿ, ರಾಮದುರ್ಗ, ಸವದತ್ತಿ ಯಲ್ಲಮ್ಮ, ಸಿರ್ಸಂಗಿ ಮತ್ತು ಧಾರವಾಡಕ್ಕೆ ಸೇರುವಂತದ್ದು ವ್ಯವಸ್ಥೆ ಆಗುತ್ತೆ. ಲಕ್ಷಾಂತರ ಕೋಟ್ಯಾಂತರ ಭಕ್ತರು ಪ್ರತಿ ವರ್ಷ ಆ ಬರುವಂತೆ ಹೋಗೈತಿ. ಎಲ್ಲ ಡೀಟೇಲ್ಸ್ ತಂದಿನಿ ಸಾಹೇಬ್ರು, ಅದು ಕೊಡ್ತೀನಿ ನಿಮ್ಗೆ. ಅದರಂತೆ ಕಮರ್ಷಿಯಲ್ ಕಮರ್ಷಿಯಲ್ ಇಲ್ಲ ರಿಟರ್ನ್ಸ್ ಅಂತ ಅವರು ರಿಜೆಕ್ಟ್ ಮಾಡ್ಯಾರ ರೈಲ್ವೆದವರು.
ಏನು?
ಕಮರ್ಷಿಯಲ್ ಅಂದ್ರೆ ಅಲ್ಲೇ ಲೈನ್ ಹಾಕುದ್ರಿಂದ ಸರ್ಕಾರ ಒಂದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ವರ್ಷ ಅದಕ್ಕೆ ಎಂಟು ಪಾಯಿಂಟ್ ಸಿಕ್ಸ್ ರಿಟರ್ನ್ಸ್ ಬರಬೇಕು, ಅದು ಬರಂಗಿಲ್ಲ ಅಂತ ರಿಜೆಕ್ಟ್ ಮಾಡ್ಯಾರ.
ಅದು ಹ್ಮ್, ಅದು ರಿಟರ್ನ್ ಬರ್ಬೇಕು, ಅದು ಬರೋದಿಲ್ಲ. ಹ್ಮ್
ಅವ್ರಿಗೆ ಬರ್ತೈತಿ ಅಂತೇಳಿ ನಾನು ಅವರು ಅವ್ರ ಜೋಡಿ ವಾದ ಮಾಡಿ ಅದನ್ನ ಪೂರಾ ಡೀಟೇಲ್ಸ್ ನಾ ತಂದಿನ ಸಾಹೇಬ್ರ, ಅವ್ರು ಕೊಟ್ಟಿನಿ. ಪ್ರಹ್ಲಾದ್ ಜೋಶಿ ಅವ್ರು ಕೊಟ್ಟಿನಿ, ಜಗದೀಶ್ ಶೆಟ್ಟರ್ ಅವ್ರು ಕೊಟ್ಟಿನಿ, ಜನರಲ್ ಮ್ಯಾನೇಜರ್ ಕೊಟ್ಟಿನಿ, ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವ್ರು ಕೊಟ್ಟಿನಿ ಮತ್ತು ಕೇಂದ್ರ ಸರ್ಕಾರಕ್ಕೂ ಪತ್ರ ಬರೆದು ಇದು ಈ ನಮೂನಿ ಐತಿ ಅಂತ ಹೇಳಿ ನಾನು ಎಲ್ಲ ಅದು ರಿಟರ್ನ್ಸ್ ಅಂದ್ರೆ ಎಷ್ಟ ಅವರಿಗೆ ರಿಟರ್ನ್ಸ್ ಬೇಕು ಅದಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ರಿಟರ್ನ್ಸ್ ಇಲ್ಲಿ ಬರಾಕತೈತಿ. ಆದ್ರೆ ಅಧಿಕಾರಿಗಳು ಸರಿಯಾಗಿ ಸಮೀಕ್ಷೆ ಮಾಡದೆ ಮನ್ಯಾಗ ಎಲ್ಲರ ಅಂಗಡಿಯಾಗ ಕುಂದ್ರುದು. ರಾಮದುರ್ಗದಾಗ ಫ್ಯಾಕ್ಟ್ರಿ ಎಷ್ಟು ಅದಾವ? ಇಲ್ಲ, ಒಂದು ಎರಡು ಅದಾವ, ಅದನ್ನು ಬರ್ಕೊಂಡಾರ ಸರ್. ಎಲ್ಲೆಲ್ಲ ಹೋಗಿ ಅವರು ಸರಿಯಾಗಿ ಏನು ಜವಾಬ್ದಾರಿಯಿಂದ ಮಾಡ್ಬೇಕಾಗಿತ್ತು ಅದನ್ನ ಮಾಡಿಲ್ಲ. ಮಾಡ್ಲಾರ್ದಕ್ಕ ಅವರು ರಿಟರ್ನ್ಸ್ ಬಂದಿಲ್ಲ ಅಂತಾರ. ಇದು ಲೋಕಾಪುರ್ ಅಂದ್ರೆ ಸರ್ವೆ ಮಾಡ್ಬೇಕಂದ್ರೆ ಲೋಕಾಪುರ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಸರೌಂಡಿಂಗ್ ಎಷ್ಟು ಫ್ಯಾಕ್ಟ್ರಿ ಬರ್ತಾವ ಅದು ರಿಟರ್ನ್ಸ್ ಒಳಗೆ ಬರ್ತಾವ. ಅದು ಈ ಒಂದು ಫ್ಯಾಕ್ಟ್ರಿ ಹಾಕಿಲ್ಲ ಅವ್ರು. ಇಷ್ಟು ಫ್ಯಾಕ್ಟ್ರಿ ಅದಾವ್ರಿ ಲೋಕಾಪುರ ಯಾವ್ದೋ ಇಪ್ಪತ್ತು ಕಿಲೋಮೀಟರ್ದಾಗ ಇಷ್ಟು ಫ್ಯಾಕ್ಟ್ರಿ ಅದಾವ ಸಾಹೇಬ್ರು.
ಇವೆಲ್ಲ ಹೆಂಗೆ ಕಲೆಕ್ಟ್?
ಮಾಡ್ರಿ ನೀವು.
ಇಲ್ಲ, ಇದನ್ನ ಮಾಡೇ ಕುರ್ಚಿ ಅನುಷ್ಠಾನಕ್ಕೆ ತಂದಿದ್ದು ಸಾಹೇಬ್ರ, ಇದನ್ನ ಮಾಡೇ ಮಾಡಿದ್ದು. ಯಾಕಂದ್ರೆ ಅದು ಸಿದ್ದು ನ್ಯಾಮಗೌಡರು, ಆಮೇಲೆ ಎಸ್ ಟಿ ಪಾಟೀಲ್ರು ಎಲ್ಲಾರು ಗುದ್ದಾಡಿದ್ರ, ಅದಕ್ಕೆ ಆಗಿಲ್ಲ. ಅದು ರಿಟರ್ನ್ಸ್ ತೋರ್ಸಾಕ್ ಬರ್ಲಿಲ್ಲ ಅವ್ರಿಗೆ. ನಾ ರಿಟರ್ನ್ಸ್ ರಿಪೋರ್ಟ್ ತಯಾರು ಮಾಡೀನಿ. ಜನಸಂಖ್ಯೆ ಎಷ್ಟು ವರ್ಷಕ್ಕೆ ಬರ್ತಾರ ಹೋಗ್ತಾರ, ಆಮೇಲೆ ಫ್ಯಾಕ್ಟ್ರಿ ಎಷ್ಟು ಅದಾವ, ಅವ್ರು ಎಷ್ಟು ಉತ್ಪಾದನೆ ಮಾಡ್ತಾರೆ, ಎಷ್ಟು ಹೊರಗೆ ಕಳಿಸ್ತಾರೆ, ಪ್ರೊಡಕ್ಷನ್ ಮಾಡಕ ಹೊರಗ್ಲಿಂದ ಏನೇನ್ ತರಿಸ್ತಾರೆ ಎಲ್ಲ ಕಲೆಕ್ಟ್ ಮಾಡಿ ರಿಪೋರ್ಟ್ ತಯಾರು ಮಾಡಿ ಪ್ರಹ್ಲಾದ್ ಜೋಶಿ ಅವ್ರಿಗೆ, ಜಗದೀಶ್ ಶೆಟ್ಟರ್ ಅವ್ರಿಗೆ, ವಿ ಸೋಮಣ್ಣ ಅವ್ರಿಗೆ ಎಲ್ಲಾ ಕೊಟ್ಟಿನಿ ಸಾಹೇಬ್ರ. ನಿಮ್ಮಟ್ಟ ನಿಮ್ಮಟ್ಟ ಅಂದ್ರೆ ನೀವು ಬೇರೆ, ಅವ್ರ ಬೇರೆ. ನೀವು ಸಂಘಟನೆಯಿಂದ ಬಂದವರು, ಪಕ್ಷದಿಂದ ಬಂದವರಲ್ಲ ನೀವು, ಸಂಘಟನೆಯಿಂದ ಪಕ್ಷಕ್ಕೆ ಬಂದವರು. ನಿಮ್ದು ಪ್ರಭಾವ, ನಿಮ್ದು ಮಾತು ಹೆಚ್ಚು ನಡೀತೈತಿ, ಅವ್ರದ್ದು ಕಮ್ಮಿ ನಡೀತೈತಿ ಅಂತ ಹೇಳಂಗಿಲ್ಲ. ಆದ್ರೆ ನಿಮ್ಮ ಪ್ರಭಾವ ಹೆಚ್ಚಿರ್ತೈತಿ. ನೀವು ದಯವಿಟ್ಟು ಅದು ಎಲ್ಲಮ್ಮನ ದೇವಸ್ಥಾನ ಒಂದ್ ನೂರ ಹತ್ತು ಧಾರವಾಡ, ನಾ ಬರೇ ಭಕ್ತರದಷ್ಟ ಹೇಳಾಕತ್ತಿಲ್ಲ ಸರ್. ಈಗ ಏನದ ಅಂದ್ರೆ ಲೋಕಾಪುರದಿಂದ ಧಾರವಾಡ ಅಂತಂದ್ರ ಎರಡು ತಾಸಾಗ ಧಾರವಾಡ ಸೇರ್ಬಿಡ್ತೀವಿ ನಾವು. ಈಗ ಧಾರವಾಡಕ್ಕೆ ಹೋಗ್ಬೇಕಂದ್ರೆ ಹುಬ್ಳಿಗೆ ಹೋಗ್ಬೇಕು, ಇದು ಗದಗ ಹೋಗ್ಬೇಕು, ಹುಬ್ಳಿಗೆ ಹೋಗ್ಬೇಕು, ಗದಗ ಹೋಗ್ಬೇಕು.
ಗದಗ ಗದಗ
ಒಂದು ನೂರ ಎಂಬತ್ತು ಕಿಲೋಮೀಟರ್ ಆಗುತ್ತೆ. ಇದು ಒಂದ್ ನೂರ ಹತ್ತು ಕಿಲೋಮೀಟರ್. ಎರಡು ತಾಸೊಳಗೆ ಧಾರವಾಡಕ್ಕೆ ಸೇರ್ತೀವಿ. ಧಾರವಾಡಕ್ಕೆ ಸೇರೋದ್ರಿಂದ ಅಡ್ವೊಕೇಟ್ಸ್ಗಳಿಗೆ ಹೈಕೋರ್ಟ್ ಪೀಠ ಐತಿ, ವಿದ್ಯಾರ್ಥಿಗಳೇ ಅದ, ಮತ್ತ ಅಲ್ಲೇ ಮಗ್ಗಲ್ದಾಗ ಹುಬ್ಳಿ ಉದ್ಯೋಗ ನಗರಿ, ಎಲ್ಲ ವ್ಯಾಪಾರಸ್ಥರಿಗೆ ಆ ಉದ್ಯೋಗ ನಗರಿದು ಅನುಕೂಲ ಆಗತ್ತೆ ಸಾಹೇಬ್ರು. ತಾವು ಅಲ್ಲಿ ಹೋದ್ಮೇಲೆ ಒಂದು ನಾಲ್ಕು ಮಂದಿಗೆ ನಾವು ಕರ್ಕೊಂಡು ತಮ್ಮ ಹತ್ತಿರ ಬರ್ತೀವಿ, ಕೈ ಮುಗಿತೀನಿ, ಬರ್ತೀನಿ. ನೀವು ರೈಲ್ವೆ ಮಂತ್ರಿ ಮಂತ್ರಿಗೆ ಹೇಳಿ ಅದು ಧಾರವಾಡ ಎಲ್ಲ ಯೋಜನೆಗೆ ಏನ್ ಅಗತ್ಯ ಬೇಕು ಎಲ್ಲ ಐತಿ ಸಾಹೇಬ್ರು, ಎಲ್ಲ ಕೊಟ್ಟಿನಿ.
ಬರಾಕ್ ಪ್ರಶ್ನೆ ಇಲ್ಲ, ಬರ್ರಿ ನೀವು.
ಇದ್ರಾಗ ಸುಳ್ಳು ಇತ್ತಂದ್ರೆ ನಾನು ಹೋರಾಟ ನಾ ಮುಕ್ಕಟ್ಟು ಹಾಕ್ಬಿಡ್ತೀನಿ, ಹೋರಾಟ ಮಾಡಂಗಿಲ್ಲ. ಅದಕ್ಕ ಅದು ತಾವು ಏನಾರು ಮಾಡಿ ಈ ಬಜೆಟ್ನೊಳಗ ಅದನ್ನ ಸ್ಯಾಂಕ್ಷನ್ ಮಾಡಿಸ್ಬೇಕ್ರಿ ಆಲ್ರೆಡಿ.
ಅಲ್ಲ, ಇದನ್ನ ಪ್ರಹ್ಲಾದ್ ಜೋಶಿ ಅವ್ರಿಗೂ ಹೇಳಬೇಕಾಗ್ತದ. ಧಾರವಾಡ Connectivity, Lokapur to Dharwad.
ಹಾ.